ನೀನು ಎದುರುಗಡೆ ಇದ್ರೆ ನನ್ನ ಪ್ರತಿ ಕ್ಷಣ ಅದ್ಭುತನೇ ಮಧು.
ಸರಿ ಬಿಡಿ ಸರ್, ಇವಾಗ ಸ್ವಲ್ಪ ವಾಕಿಂಗ್ ಮಾಡ್ತೀರಾ?
ಓಕೆ.
ಎದ್ದೇಳಿ ನಿಧಾನವಾಗಿ.
ಈ ಟ್ರೀಟ್ಮೆಂಟ್ ಇವಾಗಲೇ ಮುಗಿಯಲ್ಲ ಅನ್ಸುತ್ತೆ.
ನಿಧಾನವಾಗಿ, ಸ್ಲೋ ಆಗಿ ಸರ್, ನಿಧಾನವಾಗಿ. ಸರ್, ಅಯ್ಯೋ
ಹೇ,
ಸುಮ್ಮನೆ ಹೀಗೆ ನಿನ್ನನೆ ನೋಡುತ್ತಾ ಪ್ರೇಮಿಯಾದೆನೆ, ಜೀವವೇ ಹೋಗಲಿ ನೀನಿರೇ ತೋಳಲಿ, ಯುಗಗಳೇ ಸಾಗಲಿ ನಿನ್ನ
ಸರ್ ಬನ್ನಿ, ಹುಷಾರು.
ಸುವೆ ಮರಳಿ ಸುಮ್ಮನೆ.
ನಮ್ಮವನ್ಗೆ ಇದೆಲ್ಲ ಸ್ವೀಟ್ ಮೆಮೊರೀಸ್ ಆಗಿರ್ಲಿ.
ನೋಡ್ತಿದ್ದೀರಾ? ಇದನ್ನೆಲ್ಲ ನೋಡಿ ನಾನು ಹೇಗ್ ತಡ್ಕೊಳ್ಳಿ? ನೀವಿಬ್ರು ಇದ್ದೀರಾ, ಅವಳಿಗೆ ಏನು ಮಾಡಕ್ಕಾಗ್ತಾನೆ ಇಲ್ಲ. ನನ್ನ ಜೀವನ ಇಷ್ಟನಾ?
ಕೂತ್ಕೊಳ್ಳಿ, ಹುಷಾರಾಗಿ ನಿಧಾನವಾಗಿ ಕೂತ್ಕೊಳ್ಳಿ ಸರ್. ಇದೇ ಥರ ನೀವು ಇನ್ನೊಂದು ತಿಂಗಳು ಮಾಡಿದ್ರೆ ಎದ್ದು ಓಡಾಡ್ತೀರಾ. ಹೌದು, ಇಂಗ್ಲಿಷ್ ಮೆಡಿಸಿನ್ಸ್ ಜೊತೆ ಆಯುರ್ವೇದ ಕೂಡ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ಒಬ್ರು ಸ್ವಾಮೀಜಿ ಗಿಡಮೂಲಿಕೆಯಿಂದ ಮಾಡಿರೋ ಔಷಧಿ ಕೂಡ ಕೊಟ್ಟಿದ್ದಾರೆ, ಅದನ್ನು ತಗೊಂಡಿದ್ದೀನಿ ಸರ್. ಇಲ್ಲಿಗೆ ತಗೊಂಡ್ ಬರ್ತೀನಿ, ಇಲ್ಲೇ ಇರಿ.
ಓಕೆ.
ಹಲೋ ಆದಿ ಅವರೇ.
ಹಲೋ ಮಧು ಅವರೇ. ಏನೋ
ನೀನು ಯಾವಾಗ ಬಂದ್ಯೋ?
ತಾವು ನಡೀತಾ ನಡೀತಾ ಎಡುತ್ತಾ ಇದ್ರಲ್ಲ ಬಾಸ್ ಅವಾಗ.
ಹೇಯ್,
ಲೋ ವಿರಾಟ್, ಈ ಆಕ್ಸಿಡೆಂಟ್ ಆಗಿದ್ದ ಕಾರಣದಿಂದ ಮಧು ನಿನ್ನ ಪಕ್ಕದಲ್ಲಿದ್ರೆ ನಿನ್ನ ಮುಖ ಹಂಗೆ ಹೊಳಿತಾ ಇದೆ ಕಣೋ.
ಅದು ಮಧುವಿಂದಾನೇ ಅಲ್ವೇನೋ? ಅವಳು ಸೇವೆ ಮಾಡ್ತಿದ್ರೆ ಮೈ ಮರ್ತು ಹೋಗ್ತಾ ಇದೆ ಕಣೋ. ಅವಳ ಪಕ್ಕದಲ್ಲಿದ್ರೆ ಏನೂ ನೆನಪೇ ಆಗ್ತಾ ಇಲ್ಲ ಕಣೋ.
ಮಾಡು ಮಾಡು, ಎಂಜಾಯ್ ಮಾಡೋ.
ಮಧು ನನ್ಗಿಷ್ಟು ಹತ್ರ ಆಗ್ತಿದ್ದಾಳೆ ಅಂದ್ರೆ ನನ್ನ ಕಣ್ಣನ್ನೇ ನಾನು ನಂಬಕ್ಕಾಗ್ತಾ ಇಲ್ಲ ಕಣೋ.
ಹೇಯ್, ಏನು ಹುಚ್ಚುಚ್ಚಾಗಿ ಮಾತಾಡ್ತೀಯಾ? ನಿನ್ ಪ್ರೀತಿ ತುಂಬಾ ದೊಡ್ಡದು ಕಣೋ, ಹಾಗೆ ನಿನ್ ಮನಸ್ಸು ಕೂಡ ಒಳ್ಳೇದು. ನಿನ್ ಪ್ರೀತಿನೇ ಮಧು ಅವ್ರನ್ನ ಇಷ್ಟತ್ರ ಮಾಡಿದೆ ನಿನ್ಗೆ.